ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಲಲಿತಾ ತ್ರಿಪುರ ಸುಂದರಿಯ ಅತಿ ಅತಿ ಗೂಢವಾದ ಮಂತ್ರಮಾಲ ಅಥವಾ ಅತ್ಯಂತ ಗೂಢ ಮತ್ತು ಶಕ್ತಿಶಾಲಿ ನಾಮಸ್ತೋತ್ರದ ಬಗ್ಗೆ ಮಾತಾಡ್ತೀನಿ. ಏನೇನು ರಹಸ್ಯ ಇದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಒಂದು ಸಣ್ಣ ಧ್ಯಾನ ಶ್ಲೋಕದೊಂದಿಗೆ ಸ್ಟಾರ್ಟ್ ಮಾಡೋಣ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಅತಿಮಧುರ ಚಾಪಹಸ್ತಾಂ ಅಪರಾಜಿತಾಂ ಅರುಣಾಂ ಶಿವಾಂ ಪಾಶಾಂಕುಶಧನುರ್ಬಾಣಧರಾಂ ತ್ರಿಪುರಸುಂದರೀಂ ಭಜೆ. ಅತ್ಯಂತ ಸಿಹಿಯಾದ ಕಬ್ಬಿನ ಧನುಸ್ಸನ್ನು ಹಿಡಿದಿರುವವಳು, ಯಾರೂ ಜಯಿಸಲಾರದ ಪರಾಶಕ್ತಿ ಆಕೆ, ಕೆಂಪು ಪ್ರಭೆಯೊಂದಿಗೆ ಪ್ರಕಾಶಿಸುವವಳು. ಶಿವಾಂ ಅಂದರೆ ತಾಯಿ, ಶಿವ ಅಂದರೆ ಶಿವ, ಶಿವ ಅಂದರೆ ತಾಯಿ, ಶಿವಾಂ ಅಂದರೆ ಮಂಗಳ ಸ್ವರೂಪಿಣಿ. ಪಾಶ ಆಕರ್ಷಣೆ, ಅಂಕುಶ ನಿಯಂತ್ರಣ, ಧನುಸ್ಸು ಮತ್ತು ಬಾಣಗಳನ್ನು ಹಿಡಿದಿರುವವಳು. ಇಂತಹ ಮೂರು ಲೋಕದ ಅತೀ ಸುಂದರಿ ತಾಯಿಯನ್ನು ನಾನು ಭಜಿಸುತ್ತೇನೆ ಎಂಬುದು ಈ ಧ್ಯಾನ ಶ್ಲೋಕದ ಅರ್ಥ. ಅಗಸ್ತ್ಯ ಮಹರ್ಷಿಗಳು ಶ್ರೀ ಹಯಗ್ರೀವ ಸ್ವಾಮಿಗಳ ಶಿಷ್ಯರು. ದೇವಿ ಉಪಾಸನೆ, ಮಂತ್ರ, ತಂತ್ರ ಅನೇಕ ರಹಸ್ಯಗಳನ್ನು ಪಡೆದರೂ ಅವರಿಗೆ ಒಳಗೆ ಒಂದು ಅಪೂರ್ಣತೆಯ ಭಾವ ಇತ್ತು. ಇನ್ನು ದೇವಿಯ ಗೂಢತತ್ವ ಉಳಿದಿದೆ ಎಂದು ಅವರು ಹಯಗ್ರೀವರನ್ನು ಮತ್ತೆ ಮತ್ತೆ ಕೇಳಿದ್ರಂತೆ. ಹಯಗ್ರೀವರಿಗೆ ದೇವಿಯಿಂದ ಆದೇಶವಿತ್ತಂತೆ, ಈ ರಹಸ್ಯವನ್ನು ಸುಲಭವಾಗಿ ಬಹಿರಂಗಪಡಿಸಬಾರದು ಎಂಬುದಾಗಿ. ಆದರೂ ಅಗಸ್ತ್ಯರು 3 ವರ್ಷದ ಅಚಲ ಭಕ್ತಿ, ತಪಸ್ಸು, ಶರಣಾಗತಿಯನ್ನು ಕಂಡು ದೇವಿ ಕಾಮೇಶ್ವರಿ ಮತ್ತು ಕಾಮೇಶ್ವರ ಸ್ವತಃ ಪ್ರತ್ಯಕ್ಷರಾಗಿ ಹಯಗ್ರೀವರಿಗೆ ಅನುಮತಿ ನೀಡಿದ್ರಂತೆ. ಇವನು ಅಂದರೆ ಅಗಸ್ತ್ಯರ ಬಗ್ಗೆ, ಇವನು ಅರ್ಹನು, ಆ ರಹಸ್ಯ ವಿದ್ಯೆಯನ್ನು, ಆ ರಹಸ್ಯ ಸ್ತೋತ್ರಮಾಲಾ ಮಂತ್ರವನ್ನು ಉಪದೇಶಿಸು ಎಂಬುದಾಗಿ ಹೇಳಿದ್ರಂತೆ. ಹೀಗೆ ಲಲಿತಾ ತ್ರಿಶತಿ ಉಪದೇಶ ಅಗಸ್ತ್ಯರಿಗೆ ದೊರಕಿತು. ತ್ರಿ ಅಂದರೆ 3, ಶತಿ ಅಂದರೆ 100, ತ್ರಿಶತಿ ಅಂದರೆ 300 ನಾಮಗಳ ಒಂದು ಸ್ತೋತ್ರಮಾಲಾ ಮಂತ್ರ ಅದು. ಇದರ ಋಷಿ ಹಯಗ್ರೀವ ಋಷಿ, ಇದರ ಛಂದಸ್ಸು ಅನುಷ್ಟುಪ್ ಛಂದಸ್ಸು.
ಯಾಕೆ ಈ 300 ನಾಮಗಳ ತ್ರಿಶತಿ ಸ್ತೋತ್ರ ಹೆಚ್ಚು ಗೂಢ ಅಂತ ನೋಡೋದಾದರೆ, ಇದು ಶ್ರೀವಿದ್ಯಾ ಅಂತಃಕರಣ ಉಪಾಸಕರಿಗೆ ಪ್ರಧಾನ ಸ್ತೋತ್ರ. ಇದರಲ್ಲಿ ಮಂತ್ರ, ಬೀಜಶಕ್ತಿ, ತತ್ವ, ಚಕ್ರ ಸಂಬಂಧ ನೇರವಾಗಿ ಜೋಡಿಸಲಾಗಿದೆ. ಶ್ರೀವಿದ್ಯೆಯ ಪಂಚದಶಿ ಮಂತ್ರವನ್ನು ಇದರಲ್ಲಿ ಕೊಡಲಾಗಿದೆ. ಹಾಗಾಗಿ ಇದು ಅತ್ಯಂತ ರಹಸ್ಯ. ಲಲಿತಾ ತ್ರಿಶತಿ ಮಂತ್ರಮಾಲೆ ಪಂಚದಶಾಕ್ಷರಿ ಮಂತ್ರದ 15 ಅಕ್ಷರಗಳು ಈ 300 ನಾಮದಲ್ಲಿ ಅಡಕವಾಗಿದೆ. ಯಾರು ಇದನ್ನು ರಚಿಸಿದರು ಎಂಬುದಕ್ಕೆ ಇಲ್ಲಿ ಒಂದು ವಿಶಿಷ್ಟ ಶ್ರೀವಿದ್ಯಾ ನಿಯಮ ಇದೆ. ದೇವಿ ಶಿವನನ್ನು ಸ್ತುತಿಸ್ತಾಳೆ, ಶಿವ ದೇವಿಯನ್ನು ಸ್ತುತಿಸ್ತಾನೆ. ಕೆಲವು ಕಡೆ ಇಬ್ಬರು ತಮ್ಮನ್ನು ಸಂಯುಕ್ತವಾಗಿ ಸ್ತುತಿಸ್ತಾರೆ. ಅಂದರೆ ಇದು ಮಾನವ ಅಥವಾ ಋಷಿ ರಚಿತ ಅಲ್ಲ, ಶಿವಶಕ್ತಿ ಪರಸ್ಪರರ ಸ್ತುತಿ, ಅಂದರೆ ಒಬ್ಬರಿಗೊಬ್ಬರು ಮಾಡಿಕೊಂಡಂಥ ಸ್ತುತಿ. ಪ್ರತಿ ಅಕ್ಷರವು ದೇವಿಯ ಶಕ್ತಿಯ ಒಂದು ಕೇಂದ್ರ, ಪ್ರತಿ ನಾಮ ದೇವಿಯ ದೇಹದ ಒಂದು ಭಾಗ. ಆದ್ದರಿಂದ ಇದನ್ನು ವಿಗ್ರಹಾತ್ಮಕ ಸ್ತೋತ್ರ ಮಂತ್ರ ಎಂದು ಕೂಡ ಕರೀತಾರೆ. ಪಠಿಸುವಾಗ ದೇವಿಯ ಸಂಪೂರ್ಣ ರೂಪ ಮನಸ್ಸಿನಲ್ಲಿ ನಿರ್ಮಾಣವಾಗುತ್ತೆ. ಈ ಸ್ತೋತ್ರ ಮಾಲಾ ಮಂತ್ರಕ್ಕೆ ಕುಂಡಲಿನಿ ಶಕ್ತಿ, ಚಕ್ರಗಳು ಮತ್ತು ಶ್ರೀಚಕ್ರ ಉಪಾಸನೆಗೆ ಆಳವಾದ ಸಂಬಂಧವಿದೆ. ಆದ್ದರಿಂದ ಇದು ಕೇವಲ ಭಕ್ತಿಭರಿತ ಸ್ತೋತ್ರವಲ್ಲ, ಮಂತ್ರ, ಯಂತ್ರ, ತಂತ್ರದ ಅದ್ಭುತ ರಹಸ್ಯ ಹಾಗೂ ಇದು ಒಂದು ಆಂತರಿಕ ಯೋಗ ಸಾಧನೆ. ಲಲಿತಾ ತ್ರಿಶತಿಯನ್ನು ಸರ್ವಪೂರ್ತಿಕರಿ ಸ್ತೋತ್ರ ಎಂದು ಕೂಡ ಕರೀತಾರೆ. ಯಾಕೆ ಇದನ್ನು ಆ ರೀತಿ ಕರೀತಾರೆ ಅಂತ ನೋಡೋದಾದರೆ, ಇದು ಮಂತ್ರ, ಯಂತ್ರ, ತಂತ್ರಗಳ ತತ್ವಗಳ ಸಮನ್ವಯ. ಶಿವಶಕ್ತಿ ಏಕತ್ವದ ನಾಮಗಳು ಒಳಗೊಂಡಿದೆ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮೂರು ಶಕ್ತಿಗಳನ್ನು ಜಾಗೃತಗೊಳಿಸುತ್ತೆ. ಸಾಧಕನ ಒಳಗಿನ ಅಪೂರ್ಣತೆ ಭಾವವನ್ನು ಕರಗಿಸುತ್ತೆ. ಮನಸ್ಸು, ಭಾವನೆ, ಚೇತನ ಮೂರು ಮಟ್ಟದಲ್ಲಿ ಪರಿವರ್ತನೆ ತಂದೇ ತರುತ್ತೆ. ಕುಂಡಲಿನಿ ಶಕ್ತಿಯನ್ನು ನಿಧಾನವಾಗಿ ಮೇಲಕ್ಕೆ ಎತ್ತುತ್ತೆ. ತಾಂತ್ರಿಕ ಉಪಾಸನೆಗಳಿಗೆ ಫಲಪ್ರದ, ವೇಗವಾಗಿ ಫಲಪ್ರದವನ್ನು ಆಗಿಸುತ್ತೆ ಅಂತ ಇದೆ ಇದರಲ್ಲಿ ಉಲ್ಲೇಖ. ಭೌತಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಸಮತೋಲನ ಕೊಡುತ್ತೆ. ಅದಕ್ಕಾಗಿ ಇದನ್ನು ಸರ್ವಪೂರ್ತಿಕರಿ ಸ್ತೋತ್ರ ಅಂತ ಕರೀತಾರೆ. ಲಲಿತ ಸಹಸ್ರನಾಮದ ಮಹಿಮೆ, ಅದರಲ್ಲಿ ಮಾನವನ ಯಾವುದೇ ರೀತಿಯ ಸಮಸ್ಯೆಗೆ ಪರಿಹಾರ ಇದೆ, ತಂತ್ರದ ಅದ್ಭುತ ರಹಸ್ಯಗಳನ್ನು ಒಳಗೊಂಡಿದೆ ಎಂಬುದಾಗಿ ತಿಳ್ಕೊಂಡಾಯಿತು. ಆದರೆ ಈ ತ್ರಿಶತಿ ನಾಮಗಳು ಸಹಸ್ರನಾಮಕ್ಕಿಂತಲೂ ರಹಸ್ಯಮಯ ಎಂದು ಶ್ರೀವಿದ್ಯಾ ಪರಂಪರೆಯಲ್ಲಿ ಹೇಳ್ತಾರೆ.
ಈ ಸ್ತೋತ್ರದ ಮೂಲ ಬ್ರಹ್ಮಾಂಡ ಪುರಾಣದಲ್ಲಿದೆ. ಈ ಸ್ತೋತ್ರದ ರಚನೆ ಹೀಗಿದೆ. ಪೂರ್ವ ಪೀಠಿಕಾ ಪರಿಚಯ ಹಾಗೂ ಹಿನ್ನೆಲೆ, ಎರಡನೇ ಇದರಲ್ಲಿ ಮೂಲ ಪಾಠ ಅಥವಾ 300 ನಾಮಗಳು ಮತ್ತು ಉತ್ತರ ಪೀಠಿಕಾ ಫಲಶ್ರುತಿ. ಪಂಚದಶಿ ಮಂತ್ರವನ್ನು ಮೂರು ಭಾಗವಾಗಿ ಹೇಳ್ತಾರೆ. ವಾಗ್ಭವಕೂಟ, ಇದು ಜ್ಞಾನಶಕ್ತಿಗೆ ಸಂಬಂಧಪಟ್ಟಿದ್ದು. ಕಾಮರಾಜಕೂಟ ಇಚ್ಛಾಶಕ್ತಿಗೆ ಸಂಬಂಧಪಟ್ಟಿದ್ದು. ಶಕ್ತಿಕೂಟ ಕ್ರಿಯಾಶಕ್ತಿಗೆ ಸಂಬಂಧಪಟ್ಟಿದ್ದು. ಪ್ರತಿ ನಾಮ ಒಂದು ಬೀಜದ ವಿಸ್ತಾರ ರೂಪ. ಇಲ್ಲಿ ತ್ರಿಶತಿ ನಾಮ ಒಂದು ಶಕ್ತಿ ಕಂಪನ ಮತ್ತು ಇದನ್ನು ಹೇಳಿದಾಗ ಉಂಟಾಗುವ ಕಂಪನ ಒಂದೊಂದು ಚಕ್ರವನ್ನು ಸ್ಪರ್ಶ ಮಾಡುತ್ತೆ, ಮನಸ್ಸಿನ ಅಡ್ಡಿಗಳನ್ನು ತೆರೆಯುತ್ತೆ. ತ್ರಿಶತಿ ಪಾರಾಯಣದಿಂದ ಮನಸ್ಸು ಏಕಾಗ್ರತೆ ಹೆಚ್ಚಿ ಇಚ್ಛಾಶಕ್ತಿಗಳ ಹೆಚ್ಚಳ, ಉಪಾಸನೆಯಲ್ಲಿ ವೇಗ, ಶ್ರೀಚಕ್ರ ಧ್ಯಾನದಲ್ಲಿ ಗಾಢ ಅನುಭವ, ಸಂಕಲ್ಪ ಶುದ್ಧಿ ಆಗುತ್ತೆ. ಇದು ಗುರುವಿನ ಉಪದೇಶ ಇದ್ಕೊಂಡು ಮಾಡಿದರೆ ಉತ್ತಮ. ಲಲಿತಾ ತ್ರಿಶತಿ ಬಗ್ಗೆ ಒಂದು ಅತ್ಯಂತ ಗೂಢ ರಹಸ್ಯ ಇದೆ. ಅದನ್ನು ಎಲ್ಲ ಗ್ರಂಥಗಳು ನೇರವಾಗಿ ಹೇಳೋದಿಲ್ಲ, ಗುರು ಪರಂಪರೆಯಲ್ಲಿ ಮಾತ್ರ ವಿವರಿಸ್ತಾರೆ. ಒಂದೆರಡು ಶ್ಲೋಕ ಮತ್ತು ಅರ್ಥದೊಂದಿಗೆ ಹೇಳ್ತೀನಿ. ಯಾಕೆ ಅಂತಂದರೆ ಯಾವುದು ಇದು ತ್ರಿಶತಿ ಸ್ತೋತ್ರ ಯಾವುದು ಅಂತ ನಿಮಗೆ ಈಗಾಗಲೇ ಗೊತ್ತಿರ್ಬೋದು, ಆದರೂ ಒಂದೆರಡು ಶ್ಲೋಕ ಮತ್ತು ಅದರ ಅರ್ಥವನ್ನು ಇಲ್ಲಿ ಹೇಳ್ತೀನಿ. ಕಕಾರ ರೂಪ ಕಲ್ಯಾಣಿ ಕಲ್ಯಾಣ ಗುಣಶಾಲಿನಿ ಕಲ್ಯಾಣ ಶೈಲ ನಿಲಯ ಕಮನೀಯ ಕಲಾವತಿ ಕಮಲಾಕ್ಷಿ ಕರುಣಾಮೃತ ಸಾಗರ ಕದಂಬ ಕಾನನವಾಸ ಕದಂಬ ಕುಸುಮಪ್ರಿಯ. ಅಂದರೆ ಕ ಎನ್ನುವ ಮಂತ್ರ ಬೀಜದ ಸ್ವರೂಪಳಾದ ತಾಯಿ, ಸೃಷ್ಟಿಯ ಆರಂಭ ಸ್ಪಂದನವೇ ಅವಳು. ಕಲ್ಯಾಣಿ ಅಂದರೆ ಮಂಗಳ ನೀಡುವ ದೇವಿ, ಅವಳ ಸ್ಮರಣೆ ಶುಭದ ಆರಂಭ. ಕಲ್ಯಾಣ ಗುಣಶಾಲಿನಿ ಅಂದರೆ ಎಲ್ಲ ಗುಣಗಳಿಂದ ಶುಭ ಗುಣಗಳಿಂದ ತುಂಬಿರುವವಳು. ಕಲ್ಯಾಣ ಶೈಲ ನಿಲಯ ಅಂದರೆ ಪರ್ವತದಂತೆ ಸ್ಥಿರ ಮಂಗಳ ಸ್ವರೂಪಿಣಿಯಾಕೆ. ಕಮನೀಯ ಮನಸ್ಸನ್ನು ಆಕರ್ಷಿಸುವ ದಿವ್ಯ ಸೌಂದರ್ಯವುಳ್ಳವಳು. ಕಲಾವತಿ ಎಲ್ಲ ಕಲೆಗಳ ಮೂಲ ಶಕ್ತಿಯಾಕೆ, ಸಂಗೀತ, ವಿದ್ಯೆ, ಜ್ಞಾನ ಅವಳ ಅನುಗ್ರಹ. ಕಮಲಾಕ್ಷಿ ಕಮಲದಂತೆ ಶಾಂತ ಕಣ್ಣುಗಳುಳ್ಳ ತಾಯಿ. ಕರುಣಾಮೃತ ಸಾಗರ ಆಕೆಯೇ ಕರುಣೆಯ ಅಮೃತ ಸಾಗರ, ತಪ್ಪನ್ನು ಕ್ಷಮಿಸುವ ತಾಯಿ ಆಕೆ. ಕದಂಬ ಕಾನನವಾಸ ಕದಂಬವನದಲ್ಲಿ ವಾಸಿಸುವ ದಿವ್ಯ ಶಕ್ತಿ ಆಕೆ. ಕದಂಬ ಕುಸುಮಪ್ರಿಯ ಕದಂಬ ಹೂಗಳನ್ನು ಇಷ್ಟಪಡುವವಳು ಎಂಬ ಅರ್ಥ. ಹೀಗೆ ಸ್ತೋತ್ರಮಾಲ ಮುಂದುವರಿಯುತ್ತೆ. ಇಲ್ಲಿ ಶ್ರೀ ಎಂದರೆ ಕೇವಲ ಲಕ್ಷ್ಮಿ ಅಥವಾ ಐಶ್ವರ್ಯ ಅಲ್ಲ, ಪೂರ್ಣ ವೇದ ವೇದಾಂತ ಜ್ಞಾನ.
ಲಲಿತ ಸಹಸ್ರನಾಮವನ್ನು ದೀಕ್ಷೆ ಇಲ್ಲದೆಯೂ ಸ್ಪಷ್ಟ ಉಚ್ಚಾರ ಅರ್ಥ ತಿಳಿದು ಮಾಡಬಹುದು. ತ್ರಿಶತಿ ಪಾರಾಯಣಕ್ಕೆ ಉಪದೇಶ ಇದ್ದರೆ ಉತ್ತಮ. ಇದರ ಪಾರಾಯಣದಿಂದ ಧರ್ಮಸಿದ್ಧಿ, ಅರ್ಥಸಿದ್ಧಿ, ಕಾಮಸಿದ್ಧಿ ಜೊತೆಗೆ ಮೋಕ್ಷದ ದಿಕ್ಕು ಕೂಡ ಪ್ರಾಪ್ತಿಯಾಗುತ್ತೆ. ಒಟ್ಟಿನಲ್ಲಿ ಲಲಿತಾ ತ್ರಿಶತಿ ಹೆಸರುಗಳ ಸರಣಿಯಲ್ಲ, ಮಂತ್ರಶಕ್ತಿಯ ನೇರ ಪ್ರವಾಹ, ಅರ್ಹ ಭಕ್ತರಿಗೆ ದೇವಿಯ ಅನುಗ್ರಹ ಮಾರ್ಗ. ಒಟ್ಟಿನಲ್ಲಿ ಲಲಿತಾ ತ್ರಿಶತಿ ಅನ್ನೋದು ಮನುಷ್ಯರ ಎಲ್ಲ ಸಮಸ್ಯೆಗೆ ಖಚಿತವಾದ ಪರಿಹಾರ ನೀಡುವುದು ಅಂದರೆ ತಪ್ಪಾಗಲಿಕ್ಕಿಲ್ಲ. ಓಂ ಶ್ರೀ ಮಾತ್ರೇ ನಮಃ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.